ಮತ್ತೆ ಶುರು ಮಾಡೋಣ. ಮೊದಲು ಸುಮ್ಮನೆ ಹಾಗೆ ದುಡ್ಡು ಕೇಳೋರು, ಈಗ ಕಣ್ ಕಾಣದೇ ಇರೋರ್ನ ಜೊತೆಲೇ ಕರ್ಕೊಂಬಂದು ಕೇಳ್ತಾವ್ರಲ್ಲಪ್ಪ. ಸುಮ್ಮನೆ ಉಜ್ತಾ ಇದ್ದೀನಿ ವರ್ರ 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 ಅಂತ. ಸಾಕು, ಹೀಟ್ ಆಗಿದೆ ಗಾಡಿ. ಇಷ್ಟು ಹೀಟ್ ಇದ್ರೆ ಸಾಕು ನಮ್ಮ ನವ ಯುವಕರಿಗೆ. ಬನ್ನಿ ಸ್ನೇಹಿತರೆ, ಮುಂದೆ ಇರೋರೆಲ್ಲ ಆಲ್ರೆಡಿ ಆ ಕಾಡಕ್ಕೆ ಇಳಿದ್ಬಿಟ್ಟಿದ್ದಾರೆ. ಡ್ಯೂಕ್ 200 Rxz 135 ನೋಡೇ ಬಿಡೋಣ. ಅವ್ರಿಗೆ ಬಿಡ್ತು ಸಿಗ್ನಲ್ಲು, ಇವನು ಹೋಗ್ಬಿಟ್ಟ. ಇಂಥವ್ರ ಜೊತೆ ಕಾಂಪೀಟ್ ಮಾಡಿದ್ರು ವೇಸ್ಟೆ. ಏ ನೀವು ಸಿಗ್ನಲ್ ಬಿಟ್ಟಾಗ ಹೋಗ್ರೋ, ಯಾಕ್ರೋ ಹಿಂಗೆ ಹಿಂಸೆ ಕೊಡ್ತೀರಾ? ಇವನು ಹೋಗ್ಬಿಟ್ಟ, ನೋ ಕಾಂಪಿಟೇಷನ್ ಅನ್ಫಾರ್ಚುನೇಟ್ಲಿ. ನೋಡಿ ನೋಡಲ್ಲಿ ಹೆಂಗೆ ಒದ್ದಾಡ್ತಾವನೆ. ಛೇ, ಇಬ್ಬರು ಮಿಸ್ ಆಗ್ಬಿಟ್ರಲ್ಲ. ಹೋಗ್ಲಿ ಬಿಡಪ್ಪ, ನಾನು ನೆಮ್ಮದಿಯಾಗಿ ಹೋಗ್ತೀನಿ. ಸುಮ್ಮನೆ ಚೂಲೆ ಬ್ರೂಸ್ಕೊಂಡು ಅವನಿಂದೆ ನಾಯಿ ಥರ ಹೋಗಿ, ಅವನೋ ನಾನೋ ನಾಯಿ ಥರ ಬಿದ್ದು ಯಾಕೆ ಬೇಕು?
ಸ್ವಾಮಿ, ನಮಗೂ ಬುದ್ಧಿ ಬಂದಿದೆ, ನಮಗೂ ಬುದ್ಧಿ ಬಂದಿದೆ.
ಇಲ್ಲಿಗೆ race ಮುಗ್ದೋಯ್ತು ಸ್ನೇಹಿತರೆ. ಪಾಪ ನೀವೇನೇನೋ ಎಕ್ಸ್ಪೆಕ್ಟ್ ಮಾಡಿದ್ರೇನೋ, ಬಟ್ ಹಿಂದೆಗಡೆ ಒಂದು ಸ್ಟ್ರೆಚಲ್ಲಿ ಹೊಡೆದಿರೋದು ವಿಡಿಯೋ ಇದೆ, ಅದನ್ನ ಹಾಕ್ತೀನಿ ನೋಡಿ. ಇವಾಗ ನೋಡೋಣ. ಇನ್ಸ್ಪೆಕ್ಟ್ರ್ ಬೈತವ್ರೆ, ಎಲ್ಲ ರೈಟಲ್ಲಿ ಇದ್ದೀರಲ್ರು, ಬನ್ರು ಈ ಕಡೆ ಅಂತ. ನಮ್ಮವರು ಸಿಕ್ಕಿದೆ ಚಾನ್ಸು, ನುಗ್ಬಿಟ್ರು. ಬಿಡ್ರಯ್ಯೋ, ಸುಮ್ಮನೆ ಹೊಡಿತಾ ಇದ್ದೀನಿ ಅವಾಗಿಂದ. ಇಲ್ಲೇ ಅರ್ಧ ಲೀಟ್ರ್ ಪೆಟ್ರೋಲ್ ಖಾಲಿ ಆಯ್ತೇನೋ. ಬಿಡ್ರಪ್ಪ, race ಕಾಯ್ದಂಗೆ ಕಾಯ್ತಾ ಇದ್ದೀವಿ ಲಿಟ್ರಲ್ಲಿ. ಇಲ್ಲಿ ಸಿಗ್ನಲ್ ಬಿತ್ತು. ಇವಾಗ ಹಂಗೆ ಹಿಂದೆ ತಿರುಗಿ ನೋಡ್ತೀನಿ ನೋಡಿ, ಯಾರಾದರೂ ಬಂದಿದ್ರೆ ಒಬ್ಬರು. ಆಟ ಅವಾಗಲೇ ಬಂತು ಅಷ್ಟೇ ನನ್ನ ಮುಂದೆ. <laughs> ಒಳ್ಳೆ ಮಜಾ ಇತ್ತು ಗುರು. ಸ್ಟಾರ್ಟ್ ಆಯಿತು, ಏನು ತೊಂದರೆ ಇಲ್ಲ. ಪೊಲೀಸರು ಅವರೇ ಇಲ್ಲಿ ಹಿಡ್ಕೊಂಡು ರುಬ್ಬಿಡ್ತಾರೆ, ನಿಧಾನಕ್ಕೆ ಹೋಗೋಣ.
ಹಾರ್ನಿಲ್ಲ ಸಾರ್, ಅದಕ್ಕೆ ಸೌಂಡ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ತಪ್ಪು ತಿಳ್ಕೊಬೇಡಿ ಸಾರ್. ಬನ್ನಿ, ಈ ರೋಡಲ್ಲಿ ಒಳ್ಳೆ ಮಜಾ ಇರುತ್ತೆ. ಬಂದೇ ಬಿಡ್ತು ಮಳೆ. ಛೇ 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 ಛೇ. ಓಕೆ ಸ್ನೇಹಿತರೆ, ಕ್ಯಾಮ್ರಾನ ಎತ್ತಿಡ್ತೀನಿ, ಇದ್ರ ಮೇಲೆ ಯೂಸ್ ಮಾಡೋಕ್ಕಾಗಲ್ಲ. See you all, tata, bye bye ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ನಾವು ಸಿಗೋಣ.